ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾಡಿನ ಹಾಗೂ ದೇಶದ ಸಮಸ್ತ ಜನತೆಗೆ ಭೀಮನ ಅಮಾವಾಸ್ಯೆಯ ಶುಭಾಶಯ. ಹಾಗೆ ಇವತ್ತು ಫ್ರೆಂಡ್ಶಿಪ್ ಡೇ ಇದೆ. ಎಲ್ಲಾ ಫ್ರೆಂಡ್ಸ್ಗೂ, ಎಲ್ಲ ನಮ್ಮ ಚೈಲ್ಡ್ಹುಡ್ ಇಂದ ಇಲ್ಲಿವರೆಗೂ ನಮಗೆ ಫ್ರೆಂಡ್ ಇರುವಂತ ಎಲ್ಲರನ್ನೂ ಸ್ಮರಿಸುವ ಮುಖಾಂತರ ಸ್ನೇಹಿತರ ದಿನಾಚರಣೆಯ ಶುಭಾಶಯ ತಿಳಿಸ್ತೀವಿ. ಚಿರಕಾಲವಿರಲಿ ಈ ಸ್ನೇಹ ಅಂತ ಹೇಳ್ತೀವಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಭಗವಂತ ಇನ್ನ ನಮ್ಮ ಒಂದು ಗೆಳೆತನ ಹೀಗೆ ಚಿರಕಾಲವಾಗಿ ದೊಡ್ಡ ಮಟ್ಟದಲ್ಲಿ ವಿಜೃಂಭಿಸ್ಲಿ. ನಮ್ಮ ಸ್ನೇಹಿತರು ಎಲ್ಲರಿಗೂ ಶುಭಾಶಯ ತಿಳಿಸ್ತೀವಿ. ಎಲ್ಲರನ್ನು ಸ್ಮರಿಸುವ ಮುಖಾಂತರ ಅವರ ಪ್ರೇಮಾಶೀರ್ವಾದ ಹೀಗೆ ಇರಲಿ ನಿಮ್ಮ ಮನೆಯ ಮಗನ ಮೇಲೆ ಅಂತ ಆಶಿಸ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. Happy once more, many more happy Friendship Day, ಸ್ನೇಹಿತರ ದಿನಾಚರಣೆ. ನಮಸ್ತೆ. A friend in need is a friend indeed ಅಂತಾರೆ. ಫ್ರೆಂಡ್ಸ್ ಫಾರ್ ಎವರ್ ಅಂತಾರೆ. ಕಷ್ಟ ಸುಖಕ್ಕಾಗೋರೆ ಫ್ರೆಂಡ್ಸು ಅಂತಾರೆ. ಫ್ರೆಂಡ್ ಏನೇ ಮಾಡಲಿ, ಅವನಿಗೆ ಎಲ್ಲೂ ಬೆನ್ನಿಗೆ ಚೂರಿ ಹಾಕಿದ್ರು ಒಳ್ಳೇದೇ ಬಯಸ್ಬೇಕು ಅನ್ನೋದು ಫ್ರೆಂಡ್ಶಿಪ್ ಅಂತಾರೆ. ಎಲ್ಲದಕ್ಕಿಂತ ದೊಡ್ಡದು ಫ್ರೆಂಡ್ಶಿಪ್ ಅಂತಾರೆ. ಸ್ನೇಹಕ್ಕೆ ಮತ್ತೊಂದು ಹೆಸರೇ ನಿಮ್ಮ ಮನೆಯ ಮಗ ಸ್ನೇಹಜೀವಿ ಸಂತೋಷ ಮಹಾರಾಜ್. Happy Friendship Day. ನಮಸ್ತೆ.